ಸಂಚಿಕೆ ಶುರುವಿನಲ್ಲಿ ರಂಗನಾಥ್ ಅವರು, ನೋಡಪ್ಪ, ನಾನು ಕೊಟ್ಟಿರೋ ದುಡ್ಡು ಅವನ ಹತ್ರ ಇರೋ ಆ ಹುಡುಗಿ ತೊಗೊಂಡು ಹೋದ್ಲು. ಈ ದುಡ್ಡನ್ನೇನಾದರೂ ಆ ಹುಡುಗಿ ಕೊಟ್ಟಿದ್ರೆ ನಾನು ಖಂಡಿತವಾಗಿಯೂ ತೊಗೊತಿದ್ದೆ. ಆದರೆ ಈ ದುಡ್ಡನ್ನು ರೋಹಿಣಿಯವರಪ್ಪ ರೋಹಿಣಿಗೋಸ್ಕರ ಕೊಟ್ಟಿದ್ದು, ಅದ್ರ ಮೇಲೆ ನನಗೆ ಅಧಿಕಾರ ಇರಲ್ಲಪ್ಪ, ನಾನು ಅದಕ್ಕೆ ಆಸೆನೂ ಪಡಬಾರ್ದು ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಅಪ್ಪ ನೀ ಇಷ್ಟೊಂದೆಲ್ಲ ಒಳ್ಳೆಯವನಾಗಕ್ಕೆ ಹೋಗಬೇಡಪ್ಪ ಅಂತ ರಂಗನಾಥ್ ಅವ್ರಿಗೆ ಹೇಳ್ತಾ ಇರ್ತಾನೆ. ಆಗ ಮನೋಜ್, ನೋಡಪ್ಪ, ನಿನ್ನ ದುಡ್ಡನ್ನ ಕೊಡದೇ ಇರೋ ಮಗ ನಾನೇನೂ ಅಲ್ಲಪ್ಪ, ನಾನು ಈ ದುಡ್ಡಲ್ಲಿ ಬಿಸ್ನೆಸ್ ಮಾಡಿ ನಿನ್ನ ದುಡ್ಡನ್ನ ನಿನಗೆ ನಿಜವಾಗ್ಲೂ ವಾಪಸ್ ಕೊಟ್ಟೇ ಕೊಡ್ತೀನಪ್ಪ ಅಂತ ಹೇಳ್ತಾನೆ. ಆಗ ಶಾಂತಿ ಮನೋಜನ ಹತ್ರ ಬಂದು, ಏನೋ ಮನೋಜ, ನೀನು ನಿಜವಾಗ್ಲೂ ಬಿಸ್ನೆಸ್ ಮಾಡ್ತೀಯಾ ಅಂತ ಕೇಳಿದಾಗ, ಹ್ಞೂನಮ್ಮ ಬಿಸ್ನೆಸ್ ಮಾಡ್ತೀನಿ, ಮೊದಲು ನನ್ನ ಹತ್ರ ದುಡ್ಡಿರಲಿಲ್ಲ, ಈಗ ನನ್ನ ಹತ್ರ ದುಡ್ಡು ಇದೆ, ಜೊತೆಗೆ ರೋಹಿಣಿನೂ ಇದ್ದಾಳೆ, ನೋಡ್ತಿರು ನಿನ್ನ ಮಗ ಗೆದ್ದೇ ಗೆಲ್ತಾನೆ, ಗೆದ್ದು ತೋರಿಸ್ತಾನೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಪಕ್ಕದಲ್ಲಿರೋ ರೋಹಿಣಿ, ಹೌದು ಅತ್ತೆ, ಇಷ್ಟೇ ಅಲ್ಲ, ಇನ್ನೂ ನಮ್ಮ ಮಾವ ಇನ್ನೂ 15 ಲಕ್ಷ ನಮ್ಮಪ್ಪ ನಮ್ಮ ಮಾವನ ಕೈಯಲ್ಲಿ ಕೊಟ್ಟಿದ್ದಾರೆ, ಏನೋ ಟ್ರಾನ್ಸಾಕ್ಷನ್ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಅದನ್ನ ನಿಧಾನವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಇದನ್ನು ಎಲ್ಲ ಒಟ್ಟಾಗಿ ಸೇರಿಸಿ ಒಂದೊಳ್ಳೆ ಬಿಸ್ನೆಸ್ ಮಾಡಿ ಅದರಿಂದ ಬಂದು ಲಾಭ ಪಡೆದು ಮಾವನ ದುಡ್ಡನ್ನ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ತಾಳೆ. ಹಾಗೆ ಅತ್ತೆ, ಇಷ್ಟು ದಿನ ಇವ್ರಿಗೆಲ್ಲ ಯಾರು ಕೇವಲವಾಗಿ ಮಾತಾಡಿದ್ರು ಅವ್ರಿಗೆಲ್ಲ ಸರಿಯಾಗಿ ಉತ್ತರ ಕೊಡ್ತೀವಿ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಹಾಂ ಕೊಡಿ ಕೊಡಿ, ಯಾರು ಬೇಡ ಅಂದರು ಖಂಡಿತವಾಗಿ ಕೊಡಿ, ದುಡ್ಡು ಕೊಡಿ ಅಂದರೆ ಉತ್ತರ ಕೊಡ್ತಾರಂತೆ ಅಂತ ಹೇಳ್ತಾ ಮುಂದೆ ಬರ್ತಾನೆ. ಆಗ ಅಲ್ಲೇ ಇರೋ ರೋಹಿಣಿ, ಹೌದು ಅತ್ತೆ, ಇನ್ನು ಮುಂದೆ ಮನೋಜ್ಗೆ ಯಾರು ಏನು ಮಾತಾಡೋ ಹಾಗಿಲ್ಲ, ಯಾರಾದರೂ ಏನಾದರೂ ಮಾತಾಡಿದರೆ ನಾನು ಡಬಲ್ ಆಗಿ ಮಾತಾಡ್ತೀನಿ, ಅಷ್ಟೇ ಅಲ್ಲ ಇನ್ನು ಮುಂದೆ ಈ ಮನೆ ಜವಾಬ್ದಾರಿನೂ ನಾವೇ ತಗೊಳ್ತೀವಿ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ನನಗೆ ಗೊತ್ತು ಕಣಮ್ಮ, ನನಗೆ ಗೊತ್ತು, ನೀನು ಇದನ್ನೆಲ್ಲ ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ನಾನೆಲ್ಲೋ ನಿಮ್ಮಪ್ಪ ಫ್ರಾಡ್ ನನ್ನ ಮಗ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ಫ್ರಾಡ್ ನನ್ನ ಮಗ ಅಲ್ಲ, ಒಳ್ಳೆಯವರು ಅಂತ ಹೇಳ್ತಾಳೆ ಶಾಂತಿ. ಆಗ ಅಲ್ಲೇ ಕುಳಿತಿರುವ ರಂಗನಾಥ್ ಅವರು, ಅಲ್ಲ ಮನೋಜ, ಏನೋ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದೆಲ್ಲ, ಏನು ಮಾಡ್ತೀಯಪ್ಪ ಅಂತ ಕೇಳಿದಾಗ, ಅದು ನಾನು ಯೋಚನೆ ಮಾಡಿಲ್ಲಪ್ಪ, ಇಷ್ಟು ದಿನ ನನ್ನ ಕೈಯಲ್ಲಿ ದುಡ್ಡು ಇರಲಿಲ್ವಲ್ಲ, ಅದಕ್ಕೆ ನಾನು ನನ್ನ ತಲೆಗೆ ಕೆಲಸ ಕೊಟ್ಟಿರಲಿಲ್ಲ, ಈಗ ದುಡ್ಡು ಬಂತಲ್ಲ, ಈಗ ನಾನು ನನ್ನ ತಲೆಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದಾಗ, ಅಲ್ಲೇ ನೀನು ನಿನ್ನ ತಲೆಗೆ ಕೆಲಸ ಕೊಡಬೇಕಂದ್ರೂ ಅದಕ್ಕೆ ದುಡ್ಡು ಬೇಕಾ ಅಂತ ಹೇಳಿ ಕೈ ಮುಗಿತಾರೆ. ಆಗ ಮನೋಜ, ಹೌದಪ್ಪ, ನಾನು ಮುಂದೆ ಮಲ್ಟಿ ಮಿಲಿಯನಿಯರ್ ಆಗೋನು, ಏನೇ ಒಂದು ಮಾಡಬೇಕಾದ್ರೂ ತುಂಬ ಯೋಚನೆ ಮಾಡಿ ಕಾಲಿಡಬೇಕು ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಇನ್ನು ಮುಂದೆ ಆದರೂ ನೀನು ಇಷ್ಟಪಡೋ ಥರ ಬಿಸ್ನೆಸ್ ಮಾಡಿ ಜನಕ್ಕೆ ಇಷ್ಟ ಆಗೋ ಥರ ಜೀವನ ಮಾಡು ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ ರೋಹಿಣಿ ಹತ್ರ ಬಂದು, ಎನಿವೇ ರೋಹಿಣಿಯವರೇ, ಕೊನೆಗೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನನ್ನ ಕಡೆಯಿಂದ ಆಲ್ the best ಅಂತ ಹೇಳಿದಾಗ ರೋಹಿಣಿ thank you ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಶಾಂತಿ, ಎಲ್ಲ ನೀನು ನಮ್ಮನೆಗೆ ಕಾಲಿಟ್ಟಿರೋ ಗಳಿಗೆ ಕಣಮ್ಮ, ಅದೃಷ್ಟ ಅನ್ನೋದು ಮಡಚಿಟ್ಟಿರೋ ಹಾಸಿಗೆಯಲ್ಲಿ ಮುಚ್ಚಿಟ್ಟಿರೋ ದಿಂಬಿನ ಥರ ಇತ್ತು, ಈಗೆಲ್ಲ ಹೊರಗೆ ಬರ್ತಾ ಇದೆ. ಇನ್ನೂ ಕೆಲವರು ಇದ್ದಾರೆ, ಹೆಜ್ಜೆ ಇಡೋದಲ್ಲ, ಮನೆ ತುಂಬ ಹೊರಳಾಡಿದ್ರು ಅದೃಷ್ಟ ಅನ್ನೋದು ಬರೋದೇ ಇಲ್ಲ ಅಂತ ಹೇಳಿ ಮೀನನ್ನ ನೋಡ್ತಾ ಮೀನನ್ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಲೇ ಮೀನಮ್ಮ, ನಿನ್ನ ಬಗ್ಗೆನೇ ಹೇಳ್ತಾ ಇರೋದು ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಆಗ ಮೀನಾ, ಗೊತ್ತು ರೀ, ಅತ್ತೆಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇನ್ಯಾರ ಮೇಲಿರುತ್ತೆ ಹೇಳಿ ಅಂತ ಹೇಳ್ತಾಳೆ. ಹೋಗಿ ರೋಹಿಣಿಗೆ ಜ್ಯೂಸ್ ಮಾಡ್ಕೊಂಬ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರೋ ಸೂರ್ಯ, ಯಾಕೆ ಬಂದ್ಬಿಡು, ಇನ್ನೂ ವ್ರತ ಕಂಪ್ಲೀಟ್ ಆಗಿಲ್ಲ, 48 ದಿವಸ ಮುಗ್ದಿಲ್ಲ, ನಾವೇನಾದರೂ ಹೀಗೆ ಮಾಡಿದರೆ ಅವರಪ್ಪ ಪರ್ಮನೆಂಟಾಗಿ ಜೈಲಲ್ಲೇ ಇರಬೇಕಾಗುತ್ತೆ ಅಂತ ಹೇಳಿದಾಗ, ಏ ದುಡ್ಡು ಬಂತಲ್ಲ ಬಿಡು ಅಂತ ಹೇಳಿ ಅಲ್ಲೇ ಇರುವ ಶಾಂತಿ ಹೇಳ್ತಾರೆ. ಹಾಗಿದ್ರೆ ಅವರಪ್ಪ ಇಲ್ಲಿ ಯಾರಿಗೂ ಬೇಕಾಗಿಲ್ವಾ ಅಂತ ಸೂರ್ಯ ಹೇಳಿದಾಗ, ಹಾಗಲ್ಲ, ದುಡ್ಡು ಬಂತಲ್ಲ, ಎಲ್ಲ ದೇವ್ರ ಕೃಪೆ, ದೇವರ ಆಶೀರ್ವಾದ ಸಿಕ್ಕಾಯ್ತು ಅಂತ ಶಾಂತಿ ಹೇಳ್ತಾ, ನೋಡಮ್ಮ ರೋಹಿಣಿ, ಅವನ ಹೆಂಡತಿಗೆ ಜ್ಯೂಸ್ ಕೇಳಿ ಮಾಡೋಕೆ ಹೇಳಿದ್ವಲ್ಲ, ಅದಕ್ಕೆ ಅವನಿಗೆ ಹೊಟ್ಟೆಯಲ್ಲಿ ಉರಿ ಆಗ್ತಾ ಇದೆ, ನೀನೇನು ಚಿಂತೆ ಮಾಡಬೇಡ, ಕಾಲ ಮೇಲೆ ಕಾಲು ಹಾಕೊಂಡು ಕುತ್ಕೊ, ನಾನೇ ಹೋಗಿ ನಿನಗೋಸ್ಕರ ಜ್ಯೂಸ್ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಆಗ ರೋಹಿಣಿ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರೋ ಕವರಲ್ಲಿ ಒಂದು ಕವರ್ನ ತೊಗೊಂಬಂದು ರಂಗನಾಥ್ ಅವ್ರ ಕೈಯಲ್ಲಿ ಕೊಟ್ಟು, ಮಾವ ತಗೊಳ್ಳಿ ಇದು ನಿಮಗೋಸ್ಕರ ಅಂತ ಹೇಳಿದಾಗ ರಂಗನಾಥ್ ಅವರು thank you ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ತುಂಬ ಟೆನ್ಷನ್ ಮಾಡಿಕೊಂಡು ರೂಮಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬೆಂಗಳೂರಿನ ದಿನಕ್ಕೊಮ್ಮೆ ಚೇಂಜ್ ಆಗ್ತಿರೋ ವಾತಾವರಣದ ಬಗ್ಗೆ ಮಾತಾಡ್ತಾ ಮೀನಾ ಬರ್ತಾಳೆ. ರೀ, ಇವತ್ತು ತುಂಬ ಉರಿ ಬಿಸಿಲಿದೆ, ನಿಮಗೆ ಕಾರ್ ಓಡಿಸೋಕ್ಕೆ ತೊಂದರೆ ಆಗ್ಬೋದು, ನಿಮಗೆ ಮಜ್ಜಿಗೆ ಮಾಡಿ ಬಾಟ್ಲಲ್ಲಿ ಹಾಕ್ಕೊಡ್ಲಾ ಅಂತ ಕೇಳಿದಾಗ, ಏ ಆ ಮಜ್ಜಿಗೆ ವಿಷಯ ಬಿಡೆ, ಬಾರೇ ಇಲ್ಲಿ ಅಂತ ಹೇಳಿ ರೂಮ್ ಡೋರ್ನ ಹಾಕಿ ಮೀನಾನ ಬೆಡ್ ಮೇಲೆ ಕುಂದಿರಿಸಿ, ರೇ ನಿನಗೆ ರೋಹಿಣಿ ಅವರಪ್ಪ ದುಡ್ಡು ಕಳಿಸಿದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕೇಳ್ತಾನೆ. ನನಗೇನು ಅನಿಸ್ಬೇಕು ರೀ, ಅವರಪ್ಪ ಅವ್ರಿಗೂ ಮಗಳಿಗೋಸ್ಕರ ದುಡ್ಡು ಕಳಿಸಿದ್ರೆ ಅದರಲ್ಲಿ ನಾನು ಅನ್ಕೊಳ್ಳೋದೇನಿದೆ ಅಂತ ಮೀನಾ ಕೇಳಿದಾಗ, ಲೇ ದಡ್ಡಿ, ನಿನಗೇನೂ ಅರ್ಥ ಆಗಲ್ಲಲ್ಲ ಕಣೆ, ಇಷ್ಟು ದಿನ ಏನೂ ಕಳಿಸ್ದೇ ಇರೋ ಆ ದೊಡ್ಡ ವ್ಯಕ್ತಿ ಈಗ ಸಡನ್ನಾಗಿ ಜೈಲ್ಗೆ ಹೋಗಿದ ತಕ್ಷಣ ದುಡ್ಡು ಕಳಿಸ್ತಾರೆ ಅಂದರೆ ಇದನ್ನ ನನಗೆ ನಂಬೋಕ್ಕಾಗ್ತಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ರೀ ರೋಹಿಣಿ ಅವರೇ ಹೇಳಿದ್ರಲ್ಲ ದಿನೇಶ್ ಅವ್ರ ಕೈಯಲ್ಲಿ ದುಡ್ಡು ಕಳಿಸಿದ್ದು ಅಂತ ಅಂತ ಹೇಳಿದಾಗ, ಲೇ ದಿನೇಶ್ ಅವ್ರನ್ನ ಅವ್ರ ಮಾವ ಅಂತಾನೆ ನನಗೆ ನಂಬೋಕ್ಕಾಗ್ತಿಲ್ಲ ಕಣೆ, ಲೇ ಅವ್ರ ಕೈಯಲ್ಲಿ ದುಡ್ಡು ಕೊಟ್ಟಿದ್ರೆ ಅವತ್ತು ಮನೆಗೆ ಬಂದಾಗಲೇ ಅವರು ದುಡ್ಡು ಕೊಡ್ಬೋದಾಗಿತ್ತು, ನನ್ನ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಕೊಚ್ಕೊಂಡು ಹೋಯ್ತು, ನಾನೀಗ ಊರು ಬಿಟ್ಟು ಹೋಗ್ತಿದ್ದೀನಿ ಅಂತ ಯಾಕೆ ಹೇಳಬೇಕಿತ್ತು ಅಂತ ಕೇಳ್ತಾನೆ. ಆಗ ಮೀನಾ, ರೀ ರೋಹಿಣಿಯರಪ್ಪ ಜೈಲ್ಗೆ ಹೋಗೋಕ್ಕಿಂತ ಮುಂಚೆನೇ ಅವ್ರ ಮಾವನ ಕೈಯಲ್ಲಿ ದುಡ್ಡು ಕೊಟ್ಟಿರ್ಬೋದು, ಅದನ್ನು ಕೊಡೋಕೆ ಅವರು ನೆನಪಾಗಿರ್ಬೋದು ಟೆನ್ಷನಲ್ಲಿ, ಅದಕ್ಕೆ ಅದು ಅವ್ರ ಪರ್ಸ್ನಲ್ ವಿಷಯ, ಅವರು ಅವ್ರ ಮಗಳಿಗೋಸ್ಕರ ದುಡ್ಡು ಕಳಿಸಿದ್ದಾರೆ, ಅದಕ್ಕೆ ನೀವು ಯಾಕ್ರಿ ತಲೆ ಕೆಡಿಸ್ಕೊಳ್ತಿದ್ದೀರಾ ಅಂತ ಹೇಳಿ ಮಾತಾಡ್ತಿರುವಾಗ ಸೂರ್ಯ, ಲೇ ಏನೇ ಅವ್ರ ಪರನೇ ಮಾತಾಡ್ತಾ ಇದೆಯಲ್ಲೇ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾನೆ. ಆಗ ಮೀನಾ, ರೀ ಅವ್ರ ದುಡ್ಡು ಅವ್ರ ಮಗಳು ಅವ್ರ ಇಷ್ಟ, ಅವ್ರು ಕಳಿಸಿದ್ದಾರೆ, ಅವ್ರೇನಾದರೂ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನೀವು ಯಾಕ್ರಿ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ದೀರಾ, ಇದು ಅವ್ರ ಪರ್ಸ್ನಲ್ ವಿಷಯ, ಬಿಟ್ಬಿಡಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏ ಬಂದ್ಬಿಡು, ಆ ಮನೋಜ ನಮ್ಮ ಅಪ್ಪನ 27 ಲಕ್ಷ ದುಡ್ಡನ್ನ ತೊಗೊಂಡು ಹೋಗಿದ್ದಾನೆ, ಅದು ಅವ್ರ ಪರ್ಸ್ನಲ್ ವಿಷಯ ಅಲ್ಲ, ಇದು ಅವ್ರ ಪರ್ಸ್ನಲ್ ವಿಷಯ ಅಂತ. ಹಾಗೆ ನನಗೆ ಯಾಕೋ ಅನುಮಾನ ಮೂಡ್ತಿದೆ ಕಣೆ, ಆ ಜೋಡಿ ಸೇರಿಕೊಂಡು ಏನೋ ಕೇಡಿ ಕೆಲಸ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಹಾಗೆ ನನಗಿನ್ನೂ ಒಂದು ಅನುಮಾನ ಇದೆ ಕಣೆ, ಇವರೇ ಪ್ಲ್ಯಾನ್ ಮಾಡಿ ನಿನ್ನ ಅಂಗಡಿನ ಎತ್ಸಿರ್ಬೋದು ಅಂತ ಹೇಳಿದಾಗ, ರೀ ಯಾಕ್ರಿ ಎಲ್ಲರ ಮೇಲೂ ಅನುಮಾನ ಪಡ್ತಾ ಇದ್ದೀರಾ, ಮನೆಯವ್ರ ಮೇಲಾದರೂ ಸ್ವಲ್ಪ ನಂಬಿಕೆ ಇಡಿ ಅಂತ ಹೇಳಿದಾಗ, ನಂಬಿಕೆ ಇಡಬೇಕು ಕಣೆ, ಆದರೆ ಇವ್ರ ಮೇಲಲ್ಲ. ಮನೋಜನ್ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ ಕಣೆ, ಅವನು ಇಂಥ ಕ್ರಿಮಿನಲ್ ವಿಷಯದಲ್ಲೆಲ್ಲ ಅವನು ಟಾಪಲ್ಲಿರ್ತಾನೆ. ಆಗ ಅಲ್ಲೇ ಇರುವ ಮೀನಾ, ರೀ ನಿಮ್ಮಣ್ಣ ಏನಾದರೂ ಸುಳ್ಳು ಹೇಳಿರ್ಬೋದು, ಆದರೆ ರೋಹಿಣಿ ಅವರು ಹೇಳಿದಾರಲ್ಲ ಅಂತ ಕೇಳಿದಾಗ, ಲೇ ಈ ಪೆಂಗ್ಯ ಪೆಂಗ್ ಪೆಂಗಾಗಿ ಮಾತಾಡಿ ಸುಳ್ಳು ಹೇಳಿ ಒಂದು ಸರಿ ಸಿಕ್ಕಾಕೊಂತಾನೆ, ಆದರೆ ಆ ಗುಂಗ್ರಿನ ನಂಬೋಕ್ಕಾಗಲ್ಲ, ಈ ಡಿಂಗ್ರಿನೂ ನಂಬಿದ್ರು ಗುಂಗ್ರಿನ ನಂಬೋಕ್ಕಾಗಲ್ಲ ಅಂತ ಹೇಳಿದಾಗ, ರೀ ಸ್ವಲ್ಪ ಮೆತ್ತಗೆ ಮಾತಾಡಿ, ಯಾರಾದರೂ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ಮೀನಾ ಹೇಳಿದಾಗ, ಕೇಳಿಸ್ಕೊಳ್ಳಿ ಬಿಡೆ, ಇರೋದನ್ನ ಹೇಳ್ತಾ ಇರೋದು ನಾನು, ಈ ಜೋಡಿ ಏನೇ ಮಾಡಿದ್ರು ನನಗೆ ಇವ್ರ ಮೇಲೆ ಅನುಮಾನ ಮೂಡ್ತಾ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ, ರೀ ಈಗ ಮನೆಗೆ ರವಿ ಶ್ರುತಿನೂ ಬಂದಿದ್ದಾರೆ, ನೀವು ಇದನ್ನೆಲ್ಲ ಕೇಳಿ ಗಲಾಟೆ ಮಾಡಕ್ಕೆ ಹೋಗಬೇಡ ಅಂತ ಹೇಳಿ ಸೂರ್ಯನ ಕೇಳಿದಾಗ, ಸೂರ್ಯ ಹೇಗೆ ನಾನು ನಿನ್ನ ಕಣ್ಣಿಗೆ ಹೇಗೆ ಕಾಣ್ತಾ ಇದ್ದೀನಿ, ನಾನು ಹೋಗಿ ಜಗಳ ಮಾಡೋ ರೀತಿ ಕಾಣ್ತಾ ಇದ್ದೀನ, ನನಗನ್ಸಿದ್ನ ಹೇಳಿದೆ ನಾನು, ಮನುಷ್ಯನಿಗೆ ಎಲ್ಲ ರೀತಿ ಭಾವನೆನೂ ಇರುತ್ತೆ, ನಾನು ಇದುವರೆಗೂ ನೋಡಿದ್ದು ನಿಮ್ಮ ಹತ್ರ ಕೋಪ ಅಷ್ಟೇ ಅಂತ ಹೇಳಿದಾಗ ಸೂರ್ಯ ಮೀನನ ಹತ್ರ ಬಂದು ನನ್ನ ಹತ್ರ ಬೇರೆ ಭಾವನೆನೂ ಇದೆ ಅಂತ ಹೇಳಿ ತಪ್ಕೊತಾನೆ. ಆಗ ಮೀನಾ ಸೂರ್ಯನ ಹೊಟ್ಟಿಗೆ ಗುದ್ದಿ, ರೀ ಟೈಮ್ ಆಯಿತು, ಕೆಲ್ಸಕ್ಕೆ ಡ್ಯೂಟಿಗೆ ಹೋಗೋದನ್ನ ನೋಡ್ಕೊಳ್ಳಿ, ನಾನು ಹೋಗಿ ನಿಮಗೆ ಮಜ್ಜಿಗೆ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇವಳಿಗೆ ಮಜ್ಜಿಗೆ ಅಂತೆ ಮಜ್ಜಿಗೆ, ನಮ್ಮಪ್ಪನ 27 ಲಕ್ಷ ಇಲ್ಲಿ ಹೋಗಿದೆ ನಂದೇ ನನಗೆ ಅಂತ ಹೇಳಿ ಸೂರ್ಯ ಅಲ್ಲೇ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾನೆ. ಈ ಕಡೆ ಟಿಫನ್ ಮಾಡೋಕ್ಕಂತ ಶ್ರುತಿ, ರವಿ, ರಂಗನಾಥ್, ಸೂರ್ಯ ಎಲ್ಲರೂ ಬಂದಿರ್ತಾರೆ. ಆಗ ಮೀನಾ ಎಲ್ರಿಗೂ ಬಡಿಸ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಶಾಂತಿ, ಟಿಫನ್ ರೆಡಿಯಾಗಿದೆ ಅಂತ ಹೇಳಿ ಒಂದು ಮಾತು ಕರೆಯೋಕ್ಕಾಗಲ್ವಾ ಅಂತ ಹೇಳಿ ರೋಹಿಣಿ ಎಲ್ಲಿ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರೋ ಮೀನಾ ಅವ್ರಿನ್ನೂ ಬಂದಿಲ್ಲ ಅಂತ ಹೇಳಿದಾಗ, ಒಂದು ಮಾತು ಹೋಗಿ ಕರೆಯೋಕ್ಕಾಗಲ್ವೇನೆ ನಿನಗೆ ಅಂತ ಹೇಳಿ ಮೀನಾಗೆ ಜೋರು ಮಾಡ್ತಾ ಶಾಂತಿ ತಾನೇ ಕರೆಯೋಕೆ ಹೋಗ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಏನಪ್ಪೋ ಸಕ್ಕರೆ ತುಂಬ ಬದಲಾಗಿದ್ದಾರೆ, ಇದು ನಮ್ಮ ಸಕ್ಕರೆ ಮಾತಲ್ವಲ್ಲ, ಎಲ್ಲ ಮಲೇಷಿಯಾ ಮನಿ ಪ್ರಭಾವ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ಶಾಂತಿ ರೋಹಿಣಿ ರೂಮ್ಗೆ ಬಂದು ರೋಹಿಣಿ ಹಾಗೂ ಮನೋಜ್ ಇಬ್ಬರನ್ನೂ ಕರ್ಕೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಕುಂದಿರಿಸಿ ತಾನೇ ಊಟನ ಬಡಿಸ್ತಾ ಇರ್ತಾಳೆ. ಆಗ ಎಲ್ಲರೂ ಶಾಂತಿ ಮುಖನೇ ನೋಡ್ತಿರುವಾಗ, ಯಾಕೆ ಎಲ್ಲರೂ ನನ್ನ ಮುಖನೇ ನೋಡ್ತಾ ಇದ್ದೀರಾ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಸಕ್ಕರೆಗೆ ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಆಗಿದೆ, ಅವ್ರನ್ನ ಬೇಗ ಹೋಗಿ ಒಂದು ಹಾಸ್ಪಿಟ್ಲ್ಗೆ ಸೇರಿಸ್ಬೇಕು ಅಂತ ಹೇಳಿದಾಗ, ಇವಂದಿದೆ ಬರೇ ಇದೆ, ನೀವು ತಲೆ ಕೆಡ್ಸ್ಕೊಬೇಡಿ, ನೀನು ಟಿಫನ್ ಮಾಡಮ್ಮ ಅಂತ ಹೇಳಿದಾಗ ರೋಹಿಣಿ ಟಿಫನ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಸೂರ್ಯ, ಅಯ್ಯೋ ಪೌಡ್ರಮ್ಮ ವ್ರತ ಮಾಡ್ತಿಲ್ವಾ, ಅವರು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ನ ಹೆಂಗೆ ಮುಕ್ತಾ ಇದ್ದಾರೆ ನೋಡಿ, ಹೀಗೇನಾದರೂ ಮಾಡಿದರೆ ಮಲೇಷ್ಯಾದಲ್ಲಿರೋ ಅವ್ರ ಅಪ್ಪಂಗೆ ಪರ್ಮನೆಂಟಾಗಿ ಜೈಲಾಗಿ ನೇಣ್ಗಮ್ಮಕ್ಕೇರಿಸಿ ಆ ಶಾಪ ನಮ್ಮ ಸಕ್ಕರೆ ಅಕೌಂಟಿಗೆ ಕ್ರೆಡಿಟ್ ಡೆಬಿಟ್ ರೂಪದಲ್ಲಿ ಬಂದರೆ ಏನು ಮಾಡೋದು ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿಗೆ ಭಯ ಹುಟ್ಟುತ್ತೆ. ಆಗ ಶಾಂತಿ, ಹೌದಮ್ಮ ರೋಹಿಣಿ, ನೀನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ನೆಲ್ಲ ತಿನ್ನಬಾರ್ದು ಅಂತ ಹೇಳಿ ರೋಹಿಣಿ ಕೈ ಕೊಡುತ್ತಾ, ಏ ಮೀನಾ, ರೋಹಿಣಿ ಇದನ್ನೆಲ್ಲ ತಿನ್ನಲ್ಲ ಅಂತ ಗೊತ್ತಿದ್ರು ಯಾಕೆ ಮಾಡಿದೀಯಾ ಅಂತ ಹೇಳಿ ಮೀನಾಗೆ ಜೋರು ಮಾಡ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಅಯ್ಯೋ ಸಕ್ಕರೆ, ಪೌಡ್ರಮ್ಮನ ಊಟನ ಅವರೇ ತಯಾರಿಸ್ಬೇಕು ಅನ್ನೋದು ಗೊತ್ತಿಲ್ವಾ ನಿನಗೆ, ಸ್ವಾಮೀಜಿ ಹೇಳಿದ್ದು ಅಂತ ಹೇಳಿದಾಗ ಹೌದಲ್ವಾ ಅಂತ ಹೇಳಿ ಗೊಣಗ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಮೀನಾ, ರೀ ಬೆಳಗ್ಗೆ ಮಡಿಯಿಟ್ಟು ಮೀನಾ ಅವ್ರ ಟಿಫನ್ನು ನಾನೇ ರೆಡಿ ಮಾಡಿದ್ದೀನಿ, ತರ್ತೀನಿ ರೀ ಅತ್ತೆ ಅಂತ ಹೇಳಿ ಮೀನಾ ಒಳಗೆ ಹೋಗ್ತಾಳೆ. ಅದೇ ಸಮಯಕ್ಕೆ ಮನೋಜ ಟಿಫನ್ ಮಾಡೋಕೆ ಶುರು ಮಾಡ್ತಿರುವಾಗ ಅಲ್ಲೇ ಇರುವ ಸೂರ್ಯ, ಲೇ ಪೆಂಗ್ಯ, ನಿನ್ನ ಹೆಂಡ್ತಿ ಏನು ತಿಂತಾಳೋ ಅದನ್ನೇ ನೀನು ತಿನ್ಬೇಕು ಕಣೋ ಅಂತ ಹೇಳಿದಾಗ, ಲೋ ಸೂರ್ಯ, ಇವತ್ತು ನೀನು ಏನು ಬೇಕಾದರೂ ಹೇಳು, ಬೇಕಾದರೆ ತಿನ್ನಬೇಡ ಅಂತ ಹೇಳು, ನಾ ಖುಷಿಯಿಂದ ಉಪವಾಸ ಎದ್ಬಿಡ್ತೀನಿ. ಯಾಕೆ ಹೇಳು, ಇಷ್ಟು ದಿನ ನನ್ನ ಅಕೌಂಟಲ್ಲಿ ದುಡ್ಡಿರಲಿಲ್ಲ ಅಂತ ಹೇಳಿ ಯಾರೂ ನನಗೆ ಮರ್ಯಾದೆ ಕೊಡ್ತಾ ಇರಲಿಲ್ಲ. ಈಗ ನನ್ನ ಅಕೌಂಟ್ಗೆ 15 ಲಕ್ಷ ದುಡ್ಡು ಬಂದಿದೆ ಅಂತ ಹೇಳಿದಾಗ ಸೂರ್ಯನಿಗೆ ಒಂದು ಸಣ್ಣ ಅನುಮಾನ ಮೂಡುತ್ತೆ. ಆಗ ಸೂರ್ಯ ರಂಗನಾಥ್ ಅವ್ರಿಗೆ, ಅಪ್ಪ ನನಗೊಂದು ಅನುಮಾನ ಕಾಡ್ತಾ ಇದೆ ಅಂತ ಹೇಳಿದಾಗ ಏನಪ್ಪ ಅಂತ ಹೇಳಿ ಕೇಳ್ತಾರೆ ರಂಗನಾಥ್. ಅಪ್ಪ, ತಂದೆ ತಾಯಿಗಳು ದುಡ್ಡು ಕೊಡಬೇಕಾದ್ರೆ ಮಕ್ಕಳ ಕೈಗೆ ಕೊಡೋದಲ್ವಾ, ಈಗ ನೀನು ದುಡ್ಡು ಕೊಟ್ಟರು ನನ್ನ ಕೈಗೆ ಕೊಡ್ತೀಯಲ್ವಾ, ಹಾಗಾದರೆ ಪೌಡ್ರಮ್ಮನಪ್ಪ ಮನೋಜನ ಅಕೌಂಟ್ಗೆ ಯಾಕೆ ದುಡ್ಡು ಹಾಕಿದ್ರು ಅಂತ ಕೇಳಿದಾಗ ಎಲ್ರಿಗೂ ಅನುಮಾನ ಮೂಡುತ್ತೆ. ಹಾಗೂ ಆಗ ಎಲ್ಲರೂ ಮನೋಜ ಹಾಗೂ ರೋಹಿಣಿ ಮುಖನ ನೋಡ್ತಾ ಇರ್ತಾರೆ. ಶಾಂತಿ, ಹೌದೇನೋ ಮನೋಜ, ನಿನ್ನ ಅಕೌಂಟ್ಗೆ ದುಡ್ಡು ಬಂದಿರೋದು ಅಂತ ಹೇಳಿದಾಗ ಹೌದಮ್ಮ ಅಂತ ಹೇಳ್ತಾನೆ ಮನೋಜ. ಆಗ ಅಲ್ಲೇ ಇರುವ ರೋಹಿಣಿ, ಅಯ್ಯೋ ಅತ್ತೆ, ಇದೇನು ದೊಡ್ಡ ಪ್ರಾಬ್ಲಮ್ಮಾ ಅತ್ತೆ, ನನ್ನ ಅಕೌಂಟ್ಗೆ ದುಡ್ಡು ಹಾಕಿದ್ರು ನಾನು ಅದನ್ನ ಮನೋಜ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಬೇಕಿತ್ತು, ಮುಂದೆ ಬಿಸ್ನೆಸ್ ಮಾಡಿದಾಗ ಟ್ಯಾಕ್ಸ್ ಪ್ರಾಬ್ಲಮ್ ಆಗಬಾರ್ದು ಅಂತ ನಾನೇ ಹೇಳಿದ್ದು, ಇದನ್ನ ಯಾಕೆ ಇಷ್ಟು ದೊಡ್ಡ ಪ್ರಾಬ್ಲಮ್ ಅನ್ನೋ ರೀತಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸೂರ್ಯನ ಗುರಾಯಿಸ್ತಾ ಇರ್ತಾಳೆ ರೋಹಿಣಿ. ಅಲ್ಲೇ ಇರುವ ಶಾಂತಿ, ಅಯ್ಯೋ ರೋಹಿಣಿ, ಅವನ ಅತ್ತೆ ಮನೆ ಕಡೆಯಿಂದ ಅವನಿಗೇನು ಬರಲಿಲ್ಲ ಅನ್ನೋ ಹೊಟ್ಟೆ ಊರಿಗೆ ಅವನು ಹೀಗೆಲ್ಲ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಅಲ್ಲೇ ನಿಂತಿರೋ ಮೀನಾ ಕೋಪದಿಂದ, ನನ್ನ ಬಗ್ಗೆ ನನ್ನ ಮನೆಯವ್ರ ಬಗ್ಗೆ ಮಾತಾಡದೇ ಇದ್ರೆ ನಿಮಗೆ ಹೊತ್ತೆ ಹೋಗಲ್ವಲ್ಲ ಅತ್ತೆ ಅಂತ ಕೇಳ್ತಾಳೆ. ಹಾಗೆ ಹೌದು, ನಮ್ಮ ಮನೆಯವರು ಇವ್ರಿಗೆ ಏನೂ ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲ, ಹಾಗೆ ಅವ್ರು ಕೊಡೋ ದುಡ್ಡಲ್ಲಿ ಇವ್ರ ಮುಂದೆ ಬರಬೇಕು ಅನ್ನೋ ಮನಸ್ಥಿತಿಯಲ್ಲಿ ನಮ್ಮ ಮನೆಯವರು ಇಲ್ಲ ಅಂತ ಹೇಳಿ ಸೂರ್ಯನ ಪರವಾಗಿ ಮಾತಾಡ್ತಾಳೆ. ಹಾಗೆ ಕಷ್ಟಪಟ್ಟು ಯಾರ ಸಹಾಯನೂ ಇಲ್ಲದೇನೆ ಬೆಳೆಯೋ ಶಕ್ತಿ ನಮ್ಮ ಮನೆಯವ್ರಿಗಿದೆ ಅಂತ ಹೇಳಿ ಸೂರ್ಯನ ಹೊಗಳ್ತಾ ಇರ್ತಾಳೆ. ಆಗ ರೋಹಿಣಿ ಹಾಗೂ ಮನೋಜ ಇಬ್ಬರು ಮೀನನ್ನ ಗುರಾಯಿಸ್ತಾ ಇರ್ತಾರೆ. ಆಗ ಅಲ್ಲೇ ಇರುವ ಮನೋಜ, ಏನಮ್ಮ ಮೀನಮ್ಮ, ನಾನು ನಮ್ಮ ಅವನ ದುಡ್ಡಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅದನ್ನು ನಾನೇ ಕೇಳಿ ನೀವೇ ಹೇಳ್ತಾ ಇರೋದು, ಸಾಲದಕ್ಕೆ ಅತ್ತೆ ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದು ಅಷ್ಟೇ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲೇ ಇರೋ ಸೂರ್ಯ, ಮೀನಾ ನೀನು ಯಾಕೆ ತಲೆ ಕೆಡ್ಸ್ಕೊತೀಯಮ್ಮ, ಅವ್ರು ಏನೇನೋ ಮಾತಾಡ್ತಾರೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ಅಲ್ಲ ಸಕ್ಕರೆ, ನನ್ನ ಹೆಂಡತಿ ಮನೆಯವ್ರ ಕಡೆಯವರು ಏನೂ ಕೊಡಲಿಲ್ಲ ಅಂತ ಹೇಳ್ತಿದ್ದೀಯಲ್ಲ, ಈಗ ನಾನು ಓಡಿಸ್ತಿದ್ದೀನಲ್ಲ ಕಾರು, ಅದನ್ನು ಯಾರು ಕೊಡಿಸಿದ್ದು ಗೊತ್ತಿಲ್ವಾ ನಿನಗೆ? ನನ್ನ ಹೆಂಡತಿ ಕಷ್ಟಪಟ್ಟು ದುಡ್ಡಲ್ಲಿ ಕೊಡಿಸಿದ ಕಾರದು, ಏನು ಹೇಳು, ಕಷ್ಟಪಟ್ಟು ದುಡ್ಡಲ್ಲಿ ಕೊಡಿಸಿದ ಕಾರು ಅಂತ ಹೇಳ್ತಾನೆ. ಆಗ ಮೀನಾಗೆ ಖುಷಿ ಆಗುತ್ತೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು ಇದನ್ನೆಲ್ಲ ನೋಡ್ತಾ, ಬೆಳೆ ಬೆಳೆಯೋರ್ಗೆ ಆಹಾರದ ಭಯ ಇರಲ್ಲ. ಸದಾ ಜಪ ತಪ ಮಾಡೋನ್ಗೆ ಪಾಪದ ಭೀತಿ ಇರಲ್ಲ. ಮೌನವಾಗಿದ್ದವನ್ಗೆ ಯಾವತ್ತೂ ಜಗಳದ ಚಿಂತೆನೇ ಇರಲ್ಲ. ಸದಾ ಜಾಗರೂಕನಾಗಿರೋನ್ಗೆ ಜೀವದ ಭಯನೇ ಇರೋದಿಲ್ಲ. ಪಾಪ ಮಾಡದೆ ಮೋಸ ಮಾಡದೆ ಇನ್ನೊಬ್ರ ದುಡ್ಡಿಗೆ ಆಸೆ ಪಡೆದವನು ಎಲ್ಲಿದ್ರೂ ಬೆಳೆದೇ ಬೆಳಿತಾನೆ ಅಂತ ಹೇಳ್ತಾರೆ. ಹಾಗೆ ನನ್ನ ಮೂರು ಮಕ್ಕಳು ಇದೇ ರೀತಿ ಬೆಳೆದು ಮುಂದೆ ಬರಬೇಕು ಅನ್ನೋದೇ ನನ್ನ ಆಸೆ. ಎಲ್ಲರೂ ಖುಷಿ ಖುಷಿಯಿಂದ ಊಟ ಮಾಡಿ ಅಂತ ಹೇಳಿ, ನಮ್ಮ ಆಸೆ ಇನ್ನೊಬ್ರಿಗೆ ಅಸೂಯೆ ಪಡೋ ಹಾಗಾಗಬಾರ್ದು ಅಂತ ಹೇಳಿ ಎಲ್ಲರೂ ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ರೂಮಲ್ಲಿ ರೆಡಿ ಆಗ್ತಿರೋ ಮನೋಜನ್ಗೆ ರೋಹಿಣಿ ಬಂದು ಚುಟ್ತಾಳೆ. ಯಾಕೆ ರೋಹಿಣಿ ಅಂತ ಕೇಳಿದಾಗ, ಏನು ಮನೋಜ್ ನೀವು ಪದೇ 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 ನನ್ನ ಅಕೌಂಟ್ಗೆ ದುಡ್ಡು ಬಂತು, ನನ್ನ ಅಕೌಂಟ್ಗೆ ದುಡ್ಡು ಬಂತು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಬುದ್ಧಿ ಎಲ್ಲಿ ಹೋಗಿತ್ತು ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ, ನನ್ನ ಅಕೌಂಟ್ಗೆ ದುಡ್ಡು ಬಂದಿದ್ದ ಖುಷಿಯಲ್ಲಿ ನಾನು ಹೇಳಿಬಿಟ್ಟೆ ಅಂತ ಹೇಳಿದಾಗ, ನೋಡಿ ಮನೋಜ್, ಆ ಸೂರ್ಯನಿಗೆ ಏನೋ ಅನುಮಾನ ಬಂದಿರ್ಬೋದು ಅಂತ ಹೇಳಿ ಮನೋಜ್ನ ಹತ್ರ ಮಾತಾಡ್ತಾ ಇರ್ತಾಳೆ. ಅಯ್ಯೋ ಬಿಡು ರೋಹಿಣಿ, ಆ ಸೂರ್ಯನ ಬಾಯಿ ಕಟ್ಟಾಕಕ್ಕಾಗುತ್ತಾ? ಅವನು ಹಾಗೆ ಮಾತಾಡ್ತಾ ಇರ್ತಾನೆ, ಅವನಿಗೆ ಯಾವುದೇ ರೀತಿ ಅನುಮಾನ ಬಂದಿಲ್ಲ ಅಂತ ಹೇಳಿದಾಗ, ಇಲ್ಲ ಮನೋಜ್, ಅವ್ರು ಪ್ರಶ್ನೆ ಮಾಡ್ತಿರೋದು ನೋಡಿದರೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ಅವ್ರು ಇವತ್ತು ಹೇಳಿದ್ರಲ್ಲ ಅಕೌಂಟಿಗೆ ದುಡ್ಡಿದ್ದು ಬಂದಿದ್ದು, ಹಾಗೆ ಹೇಗೆ ಬಂತು ಅಂತಲೂ ಹೇಳಿಬಿಡಿ ಅಂತ ಹೇಳಿದಾಗ, ಇಲ್ಲ ನನ್ನನ್ನೇನು ಮೂರ್ಖ ಮಾಡಿದ್ಯಾ ಅಂತ ಕೇಳಿದಾಗ, ನನಗೆ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್, ರೋಹಿಣಿ ನಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ಅಲ್ವಾ ಈ ಪ್ರಾಬ್ಲಮ್, ಅದನ್ನೆಲ್ಲ ಬೇಗ ಬೇಗ ಖಾಲಿ ಮಾಡಿಬಿಡೋಣ ಅಂತ ಹೇಳಿದಾಗ, ಏನು ಮನೋಜ್ ಅದನ್ನೆಲ್ಲ ಖರ್ಚು ಮಾಡಿಬಿಡ್ತೀರಾ ಅಂತ ಕೇಳ್ತಾಳೆ. ಇಲ್ಲ ರೋಹಿಣಿ, ಅದನ್ನ ಬಿಸ್ನೆಸ್ಸಿಗೆ ಹಾಕಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದೆ. ನೀವೇನು ಮಾಡಬೇಡಿ, ಆ ದುಡ್ಡನ್ನ ಇಟ್ಕೊಂಡು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಹೇಗಾದರೂ ಮಾಡಿ ಆ ಸೂರ್ಯ ಈ ವಿಷಯದ ಬಗ್ಗೆ ಪ್ರಶ್ನೆ ಮಾಡಬಾರ್ದು, ಹಾಗೆ ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಅದನ್ನು ನಾವು ಮಾಡೋಕ್ಕಾಗುತ್ತಾ ಅಂತ ಹೇಳಿ ಮನೋಜ್ ಪ್ರಶ್ನೆ ಮಾಡಿದಾಗ, ಅದನ್ನು ಮೀನಾನೇ ಮಾಡ್ತಾಳ ಅಂತ ಹೇಳಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರೋ ಮೀನಾ ಹತ್ರ ರೋಹಿಣಿ ಬಂದು, ಏನು ರೋಹಿಣಿ ಅವರೇ, ಸೂರ್ಯ ಯಾಕೆ ನಮ್ಮಪ್ಪ ನನಗೆ ಕೊಟ್ಟಿರೋ ದುಡ್ಡಿಗೆ ಪದೇ ಪದೇ ಪ್ರಶ್ನೆ ಮಾಡ್ತಿರೋದು ಅಂತ ಕೇಳಿದಾಗ, ಯಾಕೆ ರೋಹಿಣಿ ನೀವ್ಯಾಕೆ ಬಂದು ಈ ರೀತಿ ಕಿರಿಸ್ತಾ ಪ್ರಶ್ನೆ ಮಾಡ್ತಿದ್ದೀರಾ, ನನಗೂ ಅದೇ ಅನುಮಾನ ಬರ್ತಾ ಇದೆ, ನಿಮ್ಮ ತಂದೆನೇ ನಿಮಗೆ ದುಡ್ಡು ಕಳಿಸಿದ್ದ ಅಂತ ಹೇಳಿದಾಗ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಹೋಗುತ್ತೆ. ಆಸೆ ಧಾರಾವಾಹಿ ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.